ಮಾಲಲ್ಲಿ ನಡಿಬೋದು, ಮೆಟ್ರೋ ಸ್ಟೇಷನ್ ಅಲ್ಲಿ ನಡಿಬೋದು, ಆದ್ರೆ ನಮ್ ದೇಶದ ಏರ್ಪೋರ್ಟ್ ಅಲ್ಲಂತೂ ಈ ತರದ ಒಂದು ಅನಾಗರಿಕ ಕೆಲಸ ನಡೆಯಲ್ಲ ಗುರು. ತುಂಬಾ ಜನ ಈ ವಿಷಯ ಇಟ್ಕೊಂಡು ಕಾಮೆಂಟ್ ಮಾಡಿದ್ರು, ಏರ್ಪೋರ್ಟ್ ಅಲ್ಲಿ ಹಿಂಗೆಲ್ಲ ನಡೆಯುತ್ತಾ ಅಂತ. ಈ ತರ ವಿಷಯಗಳು ನಮ್ಮ ದೇಶದ ಏರ್ಪೋರ್ಟ್ ರೂಲ್ಸ್ ಅಲ್ಲಿ ಇದ್ದಿದ್ರೆ ನಮ್ಮ ಮಾಜಿ ಪ್ರಧಾನಿಗಳನ್ನ ಮತ್ತೆ ಹಾಲಿ ಸಿಎಂ ಅವ್ರನ್ನ ಈ ಲುಕ್ ಅಲ್ಲಿ ಏರ್ಪೋರ್ಟ್ ಅಲ್ಲಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ನೋಡಕ್ ಆಗ್ತಿರ್ಲಿಲ್ಲ. ಅದೇನ್ ಅನಾಗರಿಕ ಕೆಲಸ ನಮ್ಮ ಏರ್ಪೋರ್ಟ್ ಅಲ್ಲಿ ನಡೆಯಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ.
ಅಂತೂ ಇಂತೂ ಫ್ಲೈಟ್ ಜರ್ನಿ ಮಾಡ್ಬಿಟ್ಟೆ. ಮತ್ತೆ ಯಾವಾಗ ಹೋಗೋಣ ಫ್ಲೈಟ್?
ಮತ್ತೆ ಬರಲ್ಲ, ನೀನ್ ಕರ್ಕೊಂಡು ಹೋದ್ರು ಬರಲ್ಲ.
ಏರ್ಪೋರ್ಟ್ ಹೋಗ್ತಾ ಇದೀವಿ, ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದೀವಿ ಅಂತ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಈ ತರ ಫ್ಯಾನ್ಸಿ ಸೂಟ್ ಕೇಸೇ ತಗೊಂಡು ಹೋಗ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಗುರು. ನಮ್ ತರ ಈ ತರ ಪ್ಲಾಸ್ಟಿಕ್ ಚೀಲದಲ್ಲಿ ಬೇಕಾದ್ರೆ ತಗೊಂಡ್ ಹೋಗ್ಬೋದು ಏರ್ಪೋರ್ಟ್ ಒಳಗೆ. ಆದ್ರೆ ಒಂದ್ ವಿಷಯ, ಏನಾದ್ರು ನೀವು ನಿಷೇಧಿತ ಐಟಮ್ ಏನಾದ್ರು ಬ್ಯಾಗ್ ಅಲ್ಲಿ ತುಂಬ್ಕೊ ಬಂದಿದ್ರೆ ಈ ಸ್ಕ್ಯಾನರ್ ಒಳಗೆ ನಮ್ಮ ಲಗೇಜ್ ಬ್ಯಾಗ್ ಹೋಗ್ತಿದ್ದಂಗೆನೆ ಈ ಸ್ಕ್ರೀನ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಾವು ಫ್ಲೈಟ್ ಹತ್ಬೇಕಾ ಇಲ್ಲ ಪೊಲೀಸ್ ಜೀಪ್ ಹತ್ಬೇಕಾ ಇಲ್ಲ ಏರ್ಪೋರ್ಟ್ ಇಂದ ಆಚೆಗೆ ಹೋಗ್ಬೇಕಾ ಅಂತ. ನಾವು ಹೋಗ್ಬೇಕಾದ್ರೆ ಫ್ಲೈಟ್ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಸೂರತ್ ಏರ್ಪೋರ್ಟ್ ಗೆ ಲೇಟ್ ಆಗಿ ಬಂತು ನೋಡಿ. ಅದಕ್ಕೆ ಪನಿಷ್ಮೆಂಟ್ ಕೊಟ್ಟವ್ರೆ, ಇಡೀ ಏರ್ಪೋರ್ಟ್ ನ ನಾಲ್ಕು ರೌಂಡ್ ಸುತ್ತಬೇಕಂತೆ. ಸುತ್ತುತ್ತಾ ಇದೆ ನೋಡಿ, ಹೆಂಗ್ ಸುತ್ತುತ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ ಜಿ ಪಿ ಎಸ್ ಅಲ್ಲೇ. ತಿಳುವಳಿಕೆ ಇರೋರು ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಏರ್ಪೋರ್ಟ್ ನಲ್ಲಿ ಏನಾದ್ರು ನೀರ್ ಕುಡಿಬೇಕು ಅಂದ್ರೆ ಇಷ್ಟೊಂದು ಸರ್ಕಸ್ ಯಾಕೆ ಮಾಡ್ಬೇಕು ಅಂತ. ರೈಲ್ವೆ ಸ್ಟೇಷನ್ ಅಲ್ಲಿ, ಬಸ್ ಸ್ಟೇಷನ್ ಅಲ್ಲಿ ಲಾಸ್ಟ್ ಮಿನಿಟ್ ಅಲ್ಲಿ ಪ್ಲಾಟ್ಫಾರ್ಮ್ ಚೇಂಜ್ ಆಗೋದು ನೋಡಿರ್ತೀವಿ, ಅದೇ ಫ್ಲೈಟ್ ಅಲ್ಲೂ ಆಗುತ್ತೆ. ಹೋಗ್ಬೇಕಾದ್ರೆ ಬೋರ್ಡಿಂಗ್ ಪಾಸ್ ಅಲ್ಲಿ ನಾಲ್ಕನೇ ಗೇಟ್ ಹೋಗಿ ಅಂತಂದ್ರು. ಇವಾಗ ಫ್ಲೈಟ್ ಇರೋದು ಮೂರನೇ ಗೇಟ್ ಅಲ್ಲಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಸೂರತ್ ಏರ್ಪೋರ್ಟ್ ಇಂದ ಬೆಂಗಳೂರಿಗೆ ಫ್ಲೈಟ್ ಜರ್ನಿ ಮಾಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಹಂಗೆ ಏರ್ಪೋರ್ಟ್ ಮತ್ತೆ ಫ್ಲೈಟ್ ಜರ್ನಿ ವಿಡಿಯೋಗಳು ಸುಮಾರು ಅಪ್ಲೋಡ್ ಮಾಡಿದ್ದೆ ನಾನು. ಆ ವಿಡಿಯೋಗಳಲ್ಲಿ ಕಾಮನ್ ಆಗಿ ಒಂದೇ ತರದ ಕಾಮೆಂಟ್ ಬಂದಿತ್ತು ಒಂದಷ್ಟು. ಆ ಕಾಮೆಂಟ್ ಏನಂದ್ರೆ, ಮಾಲ್ ಅಲ್ಲಿ ಮೆಟ್ರೋ ಸ್ಟೇಷನ್ ಅಲ್ಲಿ ಪಂಚೆ ಲುಂಗಿ ಉಟ್ಕೊಂಡು ಬಂದವ್ರನ್ನ ತಡೆದಿದ್ರು ಒಳಗಡೆ ಎಂಟ್ರಿ ಕೊಡದೆ ಅಂತ. ಅದೇ ರೀತಿ ಏರ್ಪೋರ್ಟ್ ಅಲ್ಲೂ ಮಾಡ್ತಾರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಗುರು, ಏರ್ಪೋರ್ಟ್ ಅಲ್ಲೆಲ್ಲ ಮಾಡಲ್ಲ. ಅವ್ರು ಯಾರೋ ತಲೆ ಕೆಟ್ಟವ್ರು ಆ ರೀತಿ ಮಾಡಿದಾರೆ ಅಂದ್ರೆ. ಸೊ ಏರ್ಪೋರ್ಟ್ ಅಲ್ಲಿ ಆ ರೀತಿ ಮಾಡ್ತಾರ. ಆ ರೀತಿ ಮಾಡ್ತು ಅಂದ್ರೆ ಯಾರು ತಡೀತಾರೆ? ಅವ್ರ ಕೆಲಸ ಕಳ್ಕೊಂಡು ಮನೆಗೆ ಹೋಗ್ಬೇಕು. ನಮ್ಮ ಮಾಜಿ ಪ್ರೈಮ್ ಮಿನಿಸ್ಟರ್ ಮತ್ತೆ ಹಾಲಿ ಸಿಎಂ ಅವರೇ ಪಂಚೆ ಹಾಕೊಂಡು ಓಡಾಡ್ತಾರೆ, ಅವ್ರನ್ನ ಯಾರು ಏರ್ಪೋರ್ಟ್ ಅಲ್ಲಿ ತಡೆದಿರಾ? ಸೊ ಆ ತರದೆಲ್ಲ ಏನಿಲ್ಲ, ಅವ್ರು ಯಾರೋ ಹುಚ್ಚರು ಮಾಡಿರೋ ಕೆಲಸ ಅಷ್ಟೇ ಅದು. ಕಾಮೆಂಟ್ ಮಾಡಿ ಕೇಳಿದವ್ರಿಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದು ಬೇಸಿಕ್ ಇಂಪಾರ್ಟೆಂಟ್ ಒಂದು ಕಾಮೆಂಟ್ ಬಂದಿತ್ತು, ನಿಮ್ ತರನೇ ನಾನು ಅನ್ಕೊಂಡಿದ್ದೆ ಮೊದಲು ಫ್ಲೈಟ್ ಜರ್ನಿ ಮಾಡಕ್ಕಿಂತ ಮುಂಚೆ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಸ್ಪೋರ್ಟ್ ಬೇಕೇ ಬೇಕು ಅಂತ. ಆ ತರದೆಲ್ಲ ಏನಿಲ್ಲ ಗುರು, ಇಂಡಿಯಾದೊಳಗೆ ಓಡಾಡಕ್ಕೆ ಯಾವುದೇ ಪಾಸ್ಪೋರ್ಟ್ ಅವಶ್ಯಕತೆ ಇರಲ್ಲ, ಗೌರ್ಮೆಂಟ್ ಐಡಿ ಇದ್ರೆ ಮಾತ್ರ ಸಾಕು. ಹೊರ ದೇಶಕ್ಕೆ ಏನಾದ್ರು ನೀವು ಟ್ರಾವೆಲ್ ಮಾಡ್ತಾ ಇದ್ರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಸ್ಪೋರ್ಟ್ ಬೇಕಾಗುತ್ತೆ. ಇಲ್ಲಿ ನೋಡಿ ಒಂದು ಸಂಭವ ನಡೀತಾ ಇದೆ. ಫ್ಲೈಟ್ ಕ್ಯಾಬಿನ್ ಒಳಗೆ ನಾವು ಏಳು ಕೆಜಿ ಅಷ್ಟು ಲಗೇಜ್ ನ ತಗೊಂಡ್ ಹೋಗ್ಬೋದು. ಎಕ್ಸ್ಟ್ರಾ ಇತ್ತು ಅಂದ್ರೆ ಅದನ್ನ ಲಗೇಜ್ ಅಲ್ಲಿ ಹಾಕ್ಬೇಕು. ಇವ್ರು ಹಂಗೆ ಎಕ್ಸ್ಟ್ರಾ ಇರೋದನ್ನ ತಗೊಂಡ್ ಹೋಗಿ ಟ್ರೈ ಮಾಡ್ತಾ ಇದ್ರು, ಇಲ್ಲೇ ತಡೆದ್ಬಿಟ್ಟು ಹಂಗೆಲ್ಲ ತಗೊಂಡೋಗಕ್ ಆಗಲ್ಲ ಅನ್ಬಿಟ್ಟು ಎಲ್ಲ ಹೊರಗಡೆ ತೆಗಿಸ್ತಾವ್ರೆ. ರೆಡ್ ಏಳು ಕೆಜಿ ಕ್ಯಾಬಿನ್ ಬ್ಯಾಗ್ ನ ತಗೊಂಡೋಗ್ ಪರ್ಮಿಷನ್ ಇದ್ರು ಆ ಬ್ಯಾಗ್ ನ ಸೈಜ್ ಮ್ಯಾಟರ್ ಆಗುತ್ತೆ. ನೋಡಿ ಇಲ್ಲಿ ಆ ಬ್ಯಾಗ್ ನ ಸೈಜ್ ಗೆ ಒಂದು ಫ್ರೇಮ್ ನ ಇಟ್ಟಿದ್ದಾರೆ. ಈ ಫ್ರೇಮ್ ಒಳಗೆ ಕರೆಕ್ಟ್ ಆಗಿ ಹೋಯ್ತು ಅಂದ್ರೆ ಮಾತ್ರನೇ ನಿಮ್ಮ ಬ್ಯಾಗ್ ಸೂಟ್ ಕೇಸ್ ನ ಕ್ಯಾಬಿನ್ ಅಲ್ಲಿ ಇಟ್ಕೊಳಕ್ ಪರ್ಮಿಷನ್ ಕೊಡ್ತಾರೆ. ಇಲ್ಲ ಅಂತಂದ್ರೆ ಲಗೇಜ್ ಗೆನೆ ಹಾಕ್ಬೇಕಾಗತ್ತೆ. ಬ್ಯಾಗ್ ಸೂಟ್ ಕೇಸ್ ಸೈಜ್ ಏನಿರ್ಬೇಕು ಅಂತ ನೋಡಿ ಅಲ್ಲೇ ಸೈಜ್ ನ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಇದೆಲ್ಲ ನಮ್ಗೆ ಗೊತ್ತು ಗುರು, ಸುಮ್ನೆ ಮೊಳೆ ಹೊಡಿಬೇಡ ಅಂದ್ರೆ ಗೊತ್ತಿತ್ತು ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಸೂರತ್ ಏರ್ಪೋರ್ಟ್ ಅಲ್ಲಿ ಏನೇನೆಲ್ಲ ಆಯ್ತು ಅಂತ ಒಂದ್ಸಲಿ ನೋಡ್ಕೊಂಡ್ಬಿಡ್ಬೋದು. ಈ ತರ ಚಿಕ್ಕ ಏರ್ಪೋರ್ಟ್ ಇಂದ ನೀವೇನಾದ್ರು ಟ್ರಾವೆಲ್ ಮಾಡ್ತಾ ಇದ್ರ ಅಂದ್ರೆ ನಿಮ್ ಲಗೇಜ್ಗೆ ನೀವೇ ಸ್ಕ್ಯಾನಿಂಗ್ ಮಾಡಿಸಿ ಸ್ಟಿಕ್ಕರಿಂಗ್ ಹಾಕ್ಸಿ ಆಮೇಲೆ ಲಗೇಜ್ ನ ಹ್ಯಾಂಡ್ ಓವರ್ ಮಾಡಕ್ ಹೋಗ್ಬೇಕು. ಅದಕ್ಕೆ ಮುಂಚೆನೆ ಲಗೇಜ್ ತಗೊಂಡು ಬೋರ್ಡಿಂಗ್ ಪಾಸ್ ತಗೊಳಕ್ಕೆ ಅಂತ ಲೈನಲ್ಲಿ ನಿಂತ್ಕೊಂಡು ಗಂಟೆ ಗಂಟೆ ವೇಟ್ ಮಾಡಿದ್ಮೇಲೆ ಲಾಸ್ಟ್ ಅಲ್ಲಿ ಹೇಳ್ತಾರೆ ನಿಮ್ಮ ಲಗೇಜ್ ನ ಮೊದಲು ಸ್ಕ್ಯಾನ್ ಮಾಡಿಸ್ಕೊ ಬನ್ನಿ ಅಂತ. ಆಮೇಲೆ ನಿಮ್ಮ ಟೈಮು ವೇಸ್ಟ್ ಆಗ್ಬಿಡುತ್ತೆ. ಸೊ ಬಿಫೋರ್ ಏನೇ ಹೋಗಿ ಸ್ಕ್ಯಾನ್ ಮಾಡಿಸಿ ಸ್ಟಿಕ್ಕರ್ ಹಾಕ್ಸ್ಕೊಬಿಡಿ. ಈ ತರ ಚಿಕ್ಕ ಚಿಕ್ಕ ಏರ್ಪೋರ್ಟ್ ಅಲ್ಲಿ, ದೊಡ್ಡ ದೊಡ್ಡ ಏರ್ಪೋರ್ಟ್ ಅಲ್ಲಿ ಸಮಸ್ಯೆ ಇಲ್ಲ, ಡೈರೆಕ್ಟ್ ಆಗಿ ನೀವು ಹೋಗ್ಬೋದು. ಕೌಂಟರ್ ಇಂದ ಒಳಗಡೆ ಅವರೇ ಸ್ಕ್ಯಾನ್ ಮಾಡ್ಕೊಂತಾರೆ.
ನಿಮ್ಮ ವಸ್ತುಗಳು ಸೇಫ್ ಆಗಿರುತ್ತೆ ಅಂತಂದ್ರೆ ಈ ಥರ ಫ್ಯಾನ್ಸಿ ಸೂಟ್ ಕೇಸೇ ಬೇಕು ಅಂತೇನಿಲ್ಲ. ಈ ಥರ ಪ್ಲಾಸ್ಟಿಕ್ ಬ್ಯಾಗಲ್ಲಿ ತೊಗೊಂಡೋದ್ರು ನಿಮ್ಗೆ ಯಾರು ಕೇಳಲ್ಲ. ಸೊ ಆರಾಮಾಗಿ ಚೆಕ್ ಇನ್ ಮಾಡ್ಕೊಂತಾರೆ. ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಎಲ್ಲ ಮಾಡ್ತಾ ಇದೀವಿ ಅಂದ್ಬಿಟ್ಟು ಐದಾರು ಸಾವಿರ ಕೊಟ್ಬಿಟ್ಟು ಸೂಟ್ ಕೇಸ್ ಎಲ್ಲ ತಗೊಂಡೋಗ್ಬೇಕು ಅಂತ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿರೋ ಕಿಟ್ ಬ್ಯಾಗ್ ಬೇಕಾದ್ರೆ ತೊಗೊಂಡೋಗ್ಬೋದು. ಬಟ್ ನೀವು ತೊಗೊಂಡೋಗೋ ವಸ್ತುಗಳು ಡ್ಯಾಮೇಜ್ ಆಗುತ್ತಾ ಇಲ್ವಾ ಅಂತ ಕರೆಕ್ಟಾಗಿ ನೋಡಿಕೊಂಡು ಅದಕ್ಕೆ ಸೆಟ್ ಆಗುವಂಥ ಬ್ಯಾಗು ಇಲ್ಲ ಸೂಟ್ ಕೇಸು ತೊಗೊಂಡೋಗಿ ಅಷ್ಟೇ.
Bangalore Bangalore last one.
ಸ್ಟಾರ್ಟಿಂಗಲ್ಲಿ ನಾನು ಡೈರೆಕ್ಟಾಗಿ ಕೌಂಟ್ರಿಗೆಲ್ಲ ನಿಂತ್ಕೊಬಿಟ್ಟಿನಿ. ನೆಕ್ಸ್ಟ್ ಟೈಮ್ ನೀವು ಆ ರೀತಿ ಎಲ್ಲ ನಿಂತ್ಕೋಬಾರ್ದು. ನನ್ನ ವೀಡಿಯೋ ನೋಡಿದ್ಮೇಲೆ ಅಂತಾನೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಡ್ತಾ ಇದೀನಿ. ನೋಡಿ, ಇವಾಗ ನಮ್ಮ ಲಗೇಜ್ ಬ್ಯಾಗು ಸೈಲೆಂಟಾಗಿ ಅದ್ರ ಪಾಡ್ಗೆ ಅದು ಹೋಗ್ಬಿಡುತ್ತೆ ಫ್ಲೈಟ್ ಒಳಗೆ.
ಸೊ ಸೂರತ್ತಲ್ಲಿ ಸೆಕ್ಯೂರಿಟಿ ಚೆಕ್ಕಿನೆಲ್ಲ ಮುಗಿಸಾಯ್ತು. ಚಿಕ್ಕದ ಏರ್ಪೋರ್ಟು, ಸೊ ಬೇಗ ಆಗ್ಬಿಡುತ್ತೆ ಕೆಲಸ, ಏನಿಲ್ಲ. ಇಂಟರ್ನ್ಯಾಷನಲ್ ಏರ್ಪೋರ್ಟೇ, ಬಟ್ ಲಾಂಜ್ ಇಲ್ವಂತೆ. ಗೇಟ್ ನಂಬರ್ ಫೋರ್ಗೆ ಹೋಗ್ಬೇಕು ಮೇಲ್ಗಡೆ. ಸೊ ಫ್ಲೈಟು ಅರ್ಧ ಗಂಟೆ ಲೇಟು ಅಂತ ಇವಾಗ ಹೇಳೋರೆ. ನೋಡುವ ಮುಂದೆ ಇನ್ನೂ ಎಷ್ಟು ಲೇಟ್ ಐತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಅರ್ಧ ಗಂಟೆ ಲೇಟು ಅಂತ ಮಾತ್ರ ಅಪ್ಡೇಟ್ ಸಿಕ್ಕೈತೆ. ಇಪ್ಪತ್ತು ರೂಪಾಯಿ ಚಿಪ್ಸ್ ಇತ್ತು ಅಂದರೆ ನೂರು ರೂಪಾಯಿ ಅದೇ ರೇಟ್. ಬೇಕಾ? ಹಾಂ, ಅದು ಹಂಗೇನೆ
ಅದ್ರಲ್ಲಿ ಸ್ಪೆಷಲ್
ಏರ್ಪೋರ್ಟಲ್ಲಿ ಹಂಗೆ ರೇಟ್ ಜಾಸ್ತಿ.
ಸ್ಪೆಷಲ್ ಏನಿಲ್ವಲ್ಲ?
ಸ್ಪೆಷಲ್ ಏನಿಲ್ಲ, ಸೇಮ್ ಅದೇನೆ. ಇಪ್ಪತ್ತು ರೂಪಾಯಿ ಲೆಸ್ ನೂರು ರೂಪಾಯಿ ಅಷ್ಟೇ. ಸೊ ಇಲ್ಲೆಲ್ಲ ಬಾಡಿಗೆ ರೆಂಟೆಲ್ಲ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ.
ಅದು ಕರಿಮೆಣಸು ಚೆನ್ನಾಗಿ.
ಗುಜರಾತ್ಗೆ ಬಂದು ವಾಪಸ್ ಹೋಗ್ತಾ ಇದೀವಿ. ಗಾಂಧಿ ತಾತನ ಮುಖ ಕಾಣಿಸ್ಲಿಲ್ವಲ್ಲ ಅಂತ ಅನ್ಕೊಂಡ್ವಿ. ಸದ್ಯ ಏರ್ಪೋರ್ಟ್ ಅಲ್ಲಾದ್ರೂ ನೋಡ್ಕೊಂಡಾಯ್ತು. ಯಾಕೆ ಗುಜರಾತಲ್ಲಿ ಅವ್ರ ಮುಖ ನೋಡ್ಬೇಕು ಅಂತ ನಿಮ್ಗೆ ಗೊತ್ತಿತ್ತು ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಫ್ಲೈಟ್ ಡಿಲೇ ಆಗಿರೋದ್ರಿಂದ ಗೇಟ್ ನಂಬರ್ ಚೇಂಜ್ ಆಗುತ್ತೆ. ನಾಲ್ಕನೇ ಗೇಟ್ ನಂಬರ್ ಅಂತ ಬೋರ್ಡಿಂಗ್ ಪಾಸ್ ಕೊಡುವಾಗ ಹೇಳಿದ್ರು. ಇವಾಗ ಮೂರನೇ ಗೇಟ್ ನಂಬರ್ ಚೇಂಜ್ ಮಾಡಿದ್ದಾರೆ. ನಾಲ್ಕನೇ ಗೇಟ್ ನಂಬರ್ ಯಾವುದೋ ಇನ್ನೊಂದು ಇಂಡಿಗೋ ಹೋಗ್ತಾ ಇದೆ. ಸೊ ಹಾಗಾಗಿ ನಮಗೆ ಮೂರನೇ ಗೇಟ್ ನಂಬರ್ ಚೇಂಜ್ ಮಾಡಿದ್ದಾರೆ. ಸೊ ನೋಡ್ಕೊಂತ ಇರಬೇಕು. ಸದ್ಯ ಅಕ್ಕಪಕ್ಕ ಇದೆ. ಅದೇ ದೊಡ್ಡ ದೊಡ್ಡ ಏರ್ಪೋರ್ಟಲ್ಲಿ ಐವತ್ತು ನೂರು ಗೇಟ್ಗಳಿರುತ್ತೆ. ಮೊದಲನೇ ಗೇಟ್ ನಂಬರ್ ಅಂತ ಸ್ಟಾರ್ಟಿಂಗ್ ಹೇಳ್ಬಿಟ್ಟು ಆಮೇಲೆ ನೂರನೇ ಗೇಟ್ ನಂಬರ್ ಅಂತ ಹೇಳಿದ್ರೆ ಸೊ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು ಅಂತ ತುಂಬ ಟೈಮ್ ಆಗುತ್ತೆ. ಮತ್ತು ಸ್ಕ್ರೀನ್ನ ನೋಡ್ತಾನೆ ಇರಬೇಕು. ಸೊ ಈ ಥರದ್ದೆಲ್ಲ ಕನ್ಫ್ಯೂಸ್ ಆಗುತ್ತೆ. ನಾವಿನ್ನೂ ಯಾಕೆ ಕರ್ದಿಲ್ಲ ಕರ್ದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ರೆ ಅಲ್ಲಿ ನಮ್ಮ ಫ್ಲೈಟು ಟಾಟಾ ಬಾಯ್ ಬಾಯ್ ಅಂತ ಹೋಗ್ತಾ ಇರುತ್ತೆ. ಸೊ ಈ ಥರದ್ದೆಲ್ಲ ನಡೀತಾ ಇರ್ತವೆ, ಹುಷಾರಾಗಿರ್ಬೇಕು. ಬಸ್ ಸ್ಟೇಷನಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಮಾತ್ರ ನಡೆಯಲ್ಲ, ಸೊ ಏರ್ಪೋರ್ಟಲ್ಲೂ ನಡೀತಾ ಇರುತ್ತೆ. ನಾವು ಟ್ರಾವೆಲ್ ಮಾಡೋ ಫ್ಲೈಟ್ ಟೈಮ್ ಕರೆಕ್ಟಾಗಿ ಬರಲಿಲ್ಲ. ಅದಕ್ಕಿಂತ ಮುಂಚೆ ಒಂದು ಇಂಡಿಗೋ ಫ್ಲೈಟ್ ಬಂದ್ಬಿಡ್ತು ಏರ್ಪೋರ್ಟ್ಗೆ. ಹಾಗಾಗಿ ಇದನ್ನ ರೌಂಡ್ ಓಡಿಸ್ತಾ ಇದ್ದಾರೆ ಆ ಇಂಡಿಗೋ ಫ್ಲೈಟ್ ಸೆಟ್ಲ್ ಆಗೋವರೆಗೂ. ಎ ಟಿ ಸಿಯಿಂದ ಫ್ಲೈಟ್ ಲ್ಯಾಂಡಿಂಗ್ ಆಗಕ್ಕೆ ಕ್ಲಿಯರೆನ್ಸ್ ಸಿಕ್ಲಿಲ್ಲ ಅಂದ್ರೆ ನೋಡಿ, ಸೊ ಒಂದೇ ಕಡೆ ಸುತ್ತಾ ಇರುತ್ತೆ ಈ ರೀತಿ. ಸೊ ಅವ್ರು ಲ್ಯಾಂಡಿಂಗ್ಗೆ ಪರ್ಮಿಷನ್ ಕೊಡೋವರೆಗೂ ಇದೇ ರೀತಿನೇ ಸುತ್ತಾ ಇರುತ್ತೆ. ಇದು ಲೈವ್ ಆಗಿ ನಾನು ಯಾರು ಟ್ರಾವೆಲ್ ಮಾಡ್ತಾ ಇದೀನಿ ಫ್ಲೈಟ್ ಅದ್ರದ್ದೇ ಲೈವ್ ಅಪ್ಡೇಟ್ ತೋರಿಸ್ತಾ ಇರೋದು. ಇದು ಫ್ಲೈಟ್ ರಾಡರ್ ಅಂತ ಒಂದು ಆಪ್ ಇದೆ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ. ಸೊ ಅದನ್ನ ಹಾಕೊಂಡು ಫ್ಲೈಟ್ ನಂಬರ್ನ ನೀವು ಎಂಟ್ರಿ ಮಾಡ್ಬಿಡ್ತು ಅಂದ್ರೆ ನಿಮ್ಮ ಫ್ಲೈಟ್ ಯಾವ ಸ್ಟೇಟಸ್ ಅಲ್ಲಿ ಇದೆ, ಎಲ್ಲಿದೆ, ಯಾವ ಜಾಗದಲ್ಲಿ ನಿಂತಿದೆ, ಎಲ್ಲಿ ಫ್ಲೈ ಮಾಡ್ತಾ ಇದೆ, ಎಷ್ಟು ಹೈಟಲ್ಲಿ ಇದೆ, ಯಾವ ಸ್ಪೀಡಲ್ಲಿ ಇದೆ, ಪ್ರತಿಯೊಂದನ್ನು ತೋರಿಸ್ಬಿಡುತ್ತೆ.
Your zone is announced. Your zone number can be found on your boarding pass. Please have your boarding pass and I D ready for verification.
ನಾವು ಜರ್ನಿ ಮಾಡ್ತಾ ಇರೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಲ್ಲೇ. ಆದ್ರೆ ನಾವು ಹೋಗ್ತಿರೋ ಫ್ಲೈಟ್ ಎಕ್ಸ್ಪ್ರೆಸ್ ಅಲ್ಲ, ಒಂಥರ ಪಾಯಿಂಟ್ ಟು ಪಾಯಿಂಟ್ ಬಸ್ ರೀತಿ. ಡೆಲ್ಲಿಯಿಂದ ಬೆಂಗಳೂರಿಗೆ ಹೋಗೋ ಫ್ಲೈಟ್ ಸೂರತ್ ಬಂದು ನಮ್ಮನ್ನ ಹತ್ತಿಸ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ಹೇಳಿದ್ದು ಎಕ್ಸ್ಪ್ರೆಸ್ ಅಲ್ಲ, ಇದು ಪಾಯಿಂಟ್ ಟು ಪಾಯಿಂಟ್ ಬಸ್ ಅಂತ. ಏರ್ಪೋರ್ಟ್ ನಲ್ಲಿ ಎಷ್ಟು ಸ್ಟ್ರಿಕ್ಟ್ ಆಗಿ ಚೆಕಿಂಗ್ ನಡೆಯುತ್ತೆ ಅಂತ. ಫ್ಲೈಟ್ ಹತ್ತಕ್ಕೆ ಹೋಗ್ತಾ ಇದ್ವಿ, ಇವಾಗ್ಲೂ ಮತ್ತೆ ಚೆಕಿಂಗ್ ಮಾಡ್ಕೊಂತವ್ರೆ. ಮೇನ್ ಆಗಿ ಈ ಜಾಗದಲ್ಲಿ ಮ್ಯಾಚ್ ಬಾಕ್ಸ್, ಲೈಟರು ಈ ತರದ್ ಏನಾರ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಫ್ಲೈಟ್ ಇರೋ ನಾಲ್ಕು ಅವರ್ ಮುಂಚೆನೆ ಏರ್ಪೋರ್ಟ್ ಬಂದಿದ್ವಿ. ಒನ್ ಅವರ್ ಫ್ಲೈಟ್ ಇಲ್ಲ, ಐದು ಅವರ್ ಐದು ಅವರ್ ಆದ್ಮೇಲೆ ಇವಾಗ ಫ್ಲೈಟ್ ಹೊರಡಕ್ ರೆಡಿ ಆಗ್ತಾ ಇದೆ.
Please ensure any portable electronic devices are switched off or in airplane.
ಅಂತೂ ಇಂತೂ ನಮ್ಮ ಕರುನಾಡಿಗೆ ಕಾಲಿಟ್ಟಾಯ್ತು ಗುರು. ಇವಾಗ ಒಂಥರ ನೆಮ್ಮದಿ. ಲಗೇಜ್ ನ ಕಲೆಕ್ಟ್ ಮಾಡ್ಕೊಂಡು ಫ್ಲೈ ಬಸ್ ಕಡೆ ಓಡ್ತಾ ಇರ್ಬೇಕು ಇವಾಗ. ಬೆಂಗಳೂರು ಟರ್ಮಿನಲ್ ಟು ಅಂದ ಚಂದ ನೋಡ್ಬೇಕು ಅಂದ್ರೆ ಏರ್ಪೋರ್ಟ್ ಗೆ ಬಂದು ಹೆಂಗ್ ನೋಡ್ಕೊಂಡು ಹೋಗ್ಬೋದು ಅಂತ ಕಡಿಮೆ ಪ್ರೈಸ್ ಅಲ್ಲಿ ಹೇಳಿದೀನಿ, ವಿಡಿಯೋಗಳೆಲ್ಲ ಇದೆ, ಅದನ್ನ ನೋಡಿ. ಇಲ್ಲ ಅಂತಂದ್ರೆ ವಿಡಿಯೋ ಇದೆ, ವಿಡಿಯೋದಲ್ಲಿ ನೋಡ್ಕೊಂಬಿಡಿ.
ಯಾಕಮ್ಮ ಏ ಅತ್ತಲ್ಲ ಗಾಡಿನ ತಳ್ಬೇಕು, ಅಲ್ಲಿ ತಿರ್ಗಾ ರೋಡಲ್ಲಿ ನಿಲ್ಲಿಸ್ಬೇಡ, ಅದು ಕೆಳಗೆ ಪ್ರೆಸ್ ಮಾಡ್ಬಿಟ್ಟು ಹೋಗ್ಬೇಕು, ನಿನಗೆ ಗೊತ್ತು ಅಂದೆ.
ಏ ಬ್ಯಾಗ್ ನಿಲ್ಲಿಸ್ಬಿಟ್ಟು ಬ್ಯಾಗ್ ಇಡೋದು
ಹ್ಞೂ ಸರಿ, ಬೇಗ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಹೋಗ್ಬಿಡ್ಬೇಕಿಲ್ಲ, ಬಸ್ಸು ಮತ್ತೆ ಒನ್ ಅವರ್ ಕಾಯ್ಬೇಕಾಯ್ತು ಮೈಸೂರು ಹೋಗೋಕ್ಕೆ.
ಗೊತ್ತು, ಬ್ಯಾಗ್ ಇಡಬಾರ್ದ.
ಫ್ಲೈ ಬಸ್ ಇದೆ, ಇನ್ನೊಂದು ಗಂಟೆ ಕರೆಕ್ಟಾಗಿದೆ. ಇವಾಗ ಹನ್ನೆರಡು ಮುಕ್ಕಾಲು ಆಗೋಯ್ತು, ಇನ್ನೊಂದು ಹದಿನೈದು ನಿಮಿಷದಲ್ಲಿದೆ.
ಟರ್ಮಿನಲ್ ಒನ್ ಆಗ್ಲಿ ಟರ್ಮಿನಲ್ ಟೂ ಆಗ್ಲಿ ಫ್ಲೈ ಬಸ್ಗೆ ಟಿಕೆಟ್ ತಗೊಳಕ್ಕೆ ಕೌಂಟರ್ಗಳಿರುತ್ತೆ, ಇಲ್ಲೇ ಪರ್ಚೇಸ್ ಮಾಡ್ಕೊಬಹುದು. ಇಡೀ ವರ್ಲ್ಡ್ ಅಲ್ಲಿ ಯಾವ್ದೇ ಏರ್ಪೋರ್ಟ್ ಹೋಗಿ ಆಲ್ಮೋಸ್ಟ್ ಇದೇ ರೀತಿನೇ ನೀರ್ ಕುಡಿಯಕ್ಕೆ ವ್ಯವಸ್ಥೆ ಇರುತ್ತೆ ಗುರು. ಏನಕ್ಕೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಹೇಳಿ, ಮಿಸ್ ಮಾಡಿದೆ. ಬಾಟ್ಲಿ ಇತ್ತು ಅಂದ್ರೆ ಬೇರೆ ಕೌಂಟರ್ ಇರುತ್ತೆ, ಬಾಟ್ಲಿಗೆ ತುಂಬಿಸ್ಕೊಂಡ್ ಬೇಕಾದ್ರೆ ಕುಡಿಬೋದು. ಇದ್ರ ಕುಡಿಯುವಾಗ ಕೋಲ್ಡ್ ವಾಟರ್ ಬೇರೆ ಬರುತ್ತಾ, ಅಲ್ಲೆಲ್ಲ ಜುಮ್ ಅಂದೋಗ್ಬಿಡ್ತವೆ.
ಸೊ ಇಂತೂ ಫ್ಲೈಟ್ ಜರ್ನಿ ಮಾಡ್ಬಿಟ್ಟೆ, ಮತ್ತೆ ಯಾವಾಗ ಹೋಗೋಣ ಫ್ಲೈಟು?
ಮತ್ತೆ ಬರಲ್ಲ, ನೀನ್ ಕರ್ಕೊಂಡು ಹೋದ್ರು ಬರಲ್ಲ.
ಯಾಕಮ್ಮ ಯಾಕೆ ಕರ್ಕೊಂಡೋದ್ರು ಬರಲ್ಲ ಅಂತ?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ತುಂಬಾ, ಅದಕ್ಕೆ.
ಆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತ? ಅವರೇ ಯಾಕೆ ಪೈಲಟ್ ಸರಿಯಾಗಿ ಓಡಿಸ್ಲಿಲ್ವಾ ಹಂಸಲ್ಲಿ ಗಿಮ್ಸಲ್ಲೆಲ್ಲ?
ಹ್ಮ್ ಪೈಲಟ್ ಎಲ್ಲ ಚೆನ್ನಾಗ್ ಓಡ್ಸಿದ್ರು, ನಮಗ ಆಗಲ್ವಲ್ಲ, ಏನ್ ಮಾಡೋದು.
ಮತ್ತೆ ಜರ್ನಿ ಆಗಲ್ಲ. ಸೊ ನಾನು ಯಾಕೆ ಒಂಟಿ ಯಾಕೆ ಸುತ್ತಿದ್ದೀನಿ ಅಂದರೆ ನನಗಿರೋ ಅಡ್ವಾಂಟೇಜೇ ಇದು. ಸೊ ಅವ್ರಿಗೆ ಟ್ರಾವೆಲ್ ಆಗಲ್ಲ, ಆದರೂ ಫಸ್ಟ್ ಟೈಮ್ ಫ್ಲೈಟು ಅಂದ್ಬಿಟ್ಟು ಕರ್ಕೊಂಬಂದಿದ್ದೆ ಅಷ್ಟೇ. ಸರಿ, ಮುಂದಿನ ವಾರ ಒಂದು ಕಡೆ ಹೋಗ್ಬೇಕು, ಹೋಗ್ಬಿಡವ.
ಸರಿ ಆಯ್ತು, ನೆಕ್ಸ್ಟ್
ಸರಿನಾ? ಬರ್ತೀಯಲ್ವ, ಮಿಸ್ ಆಗಲ್ಲ? ಆ ಹ್ಞೂ ಸರಿ, ಬರ್ತಾರೆ, ಚಾನ್ಸೇ ಇಲ್ಲ. ಇನ್ನು ಇನ್ನೊಂದು ಒಂದು ತಿಂಗಳು ಎತ್ತಾಗೂ ಬರಲ್ಲ, ಒಂದು ತಿಂಗಳೇನು ಇನ್ನು ಆರು ತಿಂಗಳೇ ಬರಲ್ಲ ಅಲ್ವಮ್ಮ?
ವರ್ಷ ಆದ್ರೂ ಬರಲ್ಲ.
ವರ್ಷ ಅದೇ, ಆದರೂ ಆಸೆ ಅಂತ ತೀರ್ಸಾಯ್ತಲ್ಲ. ಆಸೆ ಅಂತ ಏನಿಲ್ಲ ಅವ್ರಿಗೆ, ಬಟ್ ನನ್ನ ಆಸೆ ಕರ್ಕೊಂಡು ಹೋಗ್ಬೇಕು ಅಂತ ತೀರ್ಸಾಯ್ತು.
ಸೂರ್ಯ ಸೀರೀಸ್ನ ಇಲ್ಲಿಗೆ ಸಮಾಪ್ತಿ ಮಾಡ್ತೀವಿ. ಈ ವಿಡಿಯೋ, ಈ ಸೀರೀಸ್ ಹೆಂಗೆ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸಂಭವ ನನ್ನ ಚಾರ್ಲಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.